ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ ಆಶಾರಾಣಿ, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ಕಳೆದ ವಿಡಿಯೋದಲ್ಲಿ ರಾಮಚಂದ್ರಾಪುರ ಮಠವನ್ನು ತೋರಿಸಿದ್ದೆ. ರಾಮಚಂದ್ರಾಪುರ ಮಠದ ಒಳಾಂಗಣ, ಹೊರಾಂಗಣ, ಅಲ್ಲಿನ ಪೀಠಾಧ್ಯಕ್ಷರುಗಳ ಇತಿಹಾಸ, ಚರಿತ್ರೆಯನ್ನು ತೋರಿಸಿದ್ದೆ. ಜೊತೆಗೆ ಅಲ್ಲಿನ ಪೀಠಾಧ್ಯಕ್ಷರುಗಳ ಸಮಾಧಿಗಳನ್ನು ತೋರಿಸಿದ್ದೆ, ಆಚಾರ್ಯವನವನ್ನು ತೋರಿಸಿದ್ದೆ. ಈಗ ನಾನು ನಿಮಗೆ ಗೋಲೋಕ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ಒಂದು ಅದ್ಭುತವಾದ ಸ್ಥಳ ಅದು. ಅಲ್ಲಿ ನೋಡ್ತಾ ಇದ್ದರೆ, ಗೋಲೋಕ ನೋಡ್ತಾ ಇದ್ದರೆ ನಮಗೆ ಹಿಂದೆ ಶ್ರೀಕೃಷ್ಣ ಗೋವುಗಳನ್ನು ಹೊಡ್ಕೊಂಡು ಮೇಯಿಸ್ತಾ ಮಧ್ಯದಲ್ಲಿ ಅವ್ನು ನಿಂತು ಕೊಳಲೂದ್ತಾ ಇದ್ದ ಅಲ್ವಾ, ಆ ಒಂದು ಚಿತ್ರಣ ನೆನಪಾಗುತ್ತೆ. ಅಷ್ಟು ಚಂದ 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 ಗೋವುಗಳನ್ನು ಅಲ್ಲಿ ಸಾಕಿದರೆ. ಅನೇಕ ರಾಜ್ಯಗಳ ಅನೇಕ ತಳಿಗಳನ್ನು ಅಲ್ಲಿ 31 ರೀತಿಯ ತಳಿಗಳ ಹಸುಗಳನ್ನು ಸಾಕಿದ್ದಾರೆ. ಜೊತೆಗೆ ಅನಾರೋಗ್ಯದಿಂದ ಬೀದಿಗೆ ಬಿಟ್ಟಂಥ ಹಸುಗಳನ್ನು, ಕಸಾಯಿಖಾನೆಗಳಿಗೆ ಹೊಡಿತಾ ಇದ್ದಂತಹ ಹಸುಗಳನ್ನು ರಕ್ಷಿಸಿ, ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ಗೋವುಗಳನ್ನು ರಕ್ಷಿಸಿ, ಇದೇ ರೀತಿ ಅನೇಕ ಗೋವುಗಳನ್ನು ರಕ್ಷಿಸಿ ಅಲ್ಲಿ ಸಾಕ್ತಾ ಇದ್ದಾರೆ. ಒಂದು ವಿಶೇಷತೆ ಹೇಳಿದ್ರೆ ಫ್ರೆಂಡ್ಸ್, ಅಲ್ಲಿ ಗೋವುಗಳನ್ನು ಯಾವುದೇ ಗೋವನ್ನು ಕಟ್ಟಿ ಹಾಕಿ ಸಾಕಲ್ಲ. ಜೊತೆಗೆ ಗೋವರ್ಧನಗಿರಿ ಬೆಟ್ಟವನ್ನು ಮಾಡಿದ್ದಾರೆ. ಈ ಗೋವರ್ಧನಗಿರಿ ಬೆಟ್ಟಕ್ಕೆ 108 ಮೆಟ್ಟಿಲುಗಳಿದೆ. ಒಂದೊಂದು ಮೆಟ್ಟಿಲಿಗೂ ಶ್ರೀಕೃಷ್ಣನ ಒಂದೊಂದು ನಾಮಸ್ಮರಣೆಯನ್ನು ಮಾಡುತ್ತಾ ಆ ಗೋವರ್ಧನಗಿರಿ ಮೆಟ್ಟಲನ್ನು ಹತ್ತಿ ಮೇಲೆ ಶ್ರೀಕೃಷ್ಣನ ದೇವಸ್ಥಾನವನ್ನು ತಲುಪಿದರೆ ನಮಗೆ ಒಂದು ಗೋವರ್ಧನಗಿರಿ ಬೆಟ್ಟ ಹತ್ತಿದಷ್ಟೇ ಪುಣ್ಯ ಇಲ್ಲಿ ನಮ್ಮ ರಾಮಚಂದ್ರಾಪುರ ಮಠದಲ್ಲಿ ನಮಗೆ ಸಿಕ್ಕತ್ತೆ. ಈ ಎಲ್ಲವನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನಾನು ನಿಮ್ಮನ್ನು ರಾಮಚಂದ್ರಾಪುರ ಮಠದ ಗೋಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಆ ಗೋವರ್ಧನಗಿರಿ ಹತ್ತಿಬಿಟ್ಟು ಆ ಗೋಪಾಲನ ಅಂದರೆ ಶ್ರೀಕೃಷ್ಣನ ಒಂದು ಆಶೀರ್ವಾದವನ್ನು ಪಡೆದು ರಾಮಚಂದ್ರಾಪುರ ಮಠದಲ್ಲಿ ನಮ್ಮ ಪೀಠಾಧ್ಯಕ್ಷರು ಎಷ್ಟು ಚೆಂದ ರಾಮಚಂದ್ರಪುರ ಮಠದ ಗೋಲೋಕವನ್ನು ಸೃಷ್ಟಿಸಿದ್ದಾರೆ ನೋಡೋಣ. ಜೊತೆಗೆ ಅಲ್ಲಿ ಗೋವು ಮತ್ತು ಗೋಮೂತ್ರದಿಂದ ತಯಾರಾದಂತಹ ಪ್ರಾಡಕ್ಟ್ಗಳು, ಅನೇಕ ಪ್ರಾಡಕ್ಟ್ಗಳಿದೆ. ಅನೇಕ ರೋಗಕ್ಕೆ ಗೋಮೂತ್ರ, ಗೋ ಸಗಣಿಯೇ ಮದ್ದಾಗಿದೆ. ಆ ಗೋಮೂತ್ರದಿಂದ ಅನೇಕ ಔಷಧಗಳನ್ನು ತಯಾರಿಸಿದ್ದಾರೆ. ಎಲ್ಲ ವಿಡಿಯೋನ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಮ್ಮ ರಾಮಚಂದ್ರಾಪುರ ಮಠದ ಪೀಠಾಧ್ಯಕ್ಷರುಗಳು ತುಂಬ ಕರುಣಾಮಯಿಗಳು, ಮಾತೃಹೃದಯಿ. ಯಾವುದೇ ಒಂದು ಸಣ್ಣ ಪ್ರಾಣಿಗೂ ಅವರು ನೋವಾಗೋಕ್ಕೆ ಇಷ್ಟಪಡಲ್ಲ. ಅವರು ಪ್ರತಿಯೊಂದು ಪ್ರಾಣಿಗೂ ಸಹ ಅವರು ಒಂದು ಉತ್ತಮವಾದ ಸ್ಥಾನವನ್ನು ಕೊಟ್ಟು ಗೌರವಿಸ್ತಾರೆ. ಅವರು ಹೇಳೋದೊಂದೇ, ನೀವು ನಿಮಗೆ ಸಾಕಕ್ಕಾಗಲಿಲ್ಲ ಅಂದರೆ ಹಸುಗಳನ್ನು ಎತ್ತುಗಳನ್ನು ತೊಗೊಂಡು ಬಂದು ನಮ್ಮ ಆಶ್ರಮಕ್ಕೆ ಬಿಡಿ, ನಮ್ಮ ಮಠಕ್ಕೆ ಬಿಡಿ, ನಾವು ಸಾಕ್ತೀವಿ ಅಂತ ಹೇಳಿ. ಕಸಾಯಿ ಖಾನೆಗೆ ಕಳಿಸ್ಲಿಕ್ಕೆ ಅವರಿಗೆ ಸ್ವಲ್ಪವೂ ಅವರು ಇಷ್ಟಪಡಲ್ಲ. ಎಂಥ ರೋಗಿಷ್ಟ ಆಗಿರಲಿ ಹಸು ಅಥವಾ ವೃದ್ಧ ಆಗಿರಲಿ, ಅಂದರೆ ವಯಸ್ಸಾಗೋಗಿರಲಿ, ನಿಮಗೆ ಸಾಕೋಕ್ಕಾಗಲ್ವಾ, ದಯವಿಟ್ಟು ಕಸಾಯಿ ಖಾನೆಗೆ ಕಳಿಸ್ಬೇಡಿ, ನಮ್ಮಲ್ಲಿ ತಂದು ಬಿಡಿ. ಕೆಲವ್ರು ಏನು ಮಾಡ್ತಾರೆ, ಹಾಲು ಕೊಡೋವರೆಗೂ ಮಾತ್ರ ಸಾಕ್ತಾರೆ. ಅದು ಹಾಲು ನಿಲ್ಲಿಸ್ತು, ಅದಕ್ಕೆ ವಯಸ್ಸಾಯಿತು ಅಂದ ತಕ್ಷಣ, ಅಥವಾ ಎತ್ತು ಭೂಮಿ ಉಳಲಿಕ್ಕೆ ಯೋಗ್ಯತೆ ಇರೋವರೆಗೂ ಸಾಕ್ಕೊಳ್ತಾರೆ. ಆಮೇಲೆ ಅದಕ್ಕೆ ವಯಸ್ಸಾಯಿತು ಆಗಲ್ಲ ಅಂದ ತಕ್ಷಣ ಕಸಾಯಿ ಖಾನೆಗೆ ಮಾರಿಬಿಡ್ತಾರೆ. ಆ ಥರ ದಯವಿಟ್ಟು ಮಾಡಬೇಡಿ, ತಂದು ನಮಗೆ ಕೊಡಿ, ನಾವು ಸಾಕ್ತೀವಿ ಅಂತ ಹೇಳಿ ಸಾಕ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ 31 ಜಾತಿ ತಳಿಯ ಹಸುಗಳು ಎತ್ತುಗಳು ಇದೆ. ಸ್ವಲ್ಪ ಕೆಲವು ಹೆಸರುಗಳು ಹೇಳಬೇಕು ಅಂದರೆ ಬರಗೂರು, ಮಲೆನಾಡು ಗಿಡ್ಡ, ಕೇರಿಗಾರ್, ಕಂದಾರಿ, ಗೀರ್, ಲಾಲ್ ಕಂದಾರಿ, ಪೊನ್ವಾರ್, ಆಮ್ಲಾಚೇರಿ, ಮಾಳವಿ, ಥಾರ್ ಪಾರ್ಕರ್, ಖಿಲ್ಲಾರಿ, ಕಾಂಕ್ರೇಜ್, ನಾಗೋರಿ, ಓಂಗಲ್, ಹಳ್ಳಿಕಾರ್, ದೇವಾನಿ, ಪೊಂಗನೂರು, ಅಮೃತ್ ಮಹಲ್, ಇನ್ನು ಸುಮಾರು ಹೆಸರುಗಳಿದೆ ಸ್ನೇಹಿತರೆ. ಇದೆಲ್ಲ ಬೇರೆ ಬೇರೆ ರಾಜ್ಯಗಳಿಂದ ತಂದಿರೋದು. ತಮಿಳುನಾಡು, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಗುಜರಾತ್, ಉತ್ತರಾಖಂಡ್, ರಾಜಸ್ಥಾನ, ಆಂಧ್ರ ಪ್ರದೇಶ, ನಮ್ಮ ಕರ್ನಾಟಕದ್ದು ಸಹ ಇದೆ. ಸುಮಾರು ಅಂದರೆ ಸುಮಾರು ತಳಿಗಳಿದೆ. ಆಲ್ಮೋಸ್ಟ್ ಅಲ್ಲಿ ನಾನು ನಿಮಗೆ ಉದಾಹರಣೆ ಕೊಡಬೇಕಂದ್ರೆ ಈ ಬರಗೂರು, ಆಮ್ಲಾಚೇರಿ ಈ ಥರದ್ದೆಲ್ಲ ತಮಿಳ್ನಾಡಲ್ಲಿ ಸಿಕ್ಕತ್ತೆ. ಮಲೆನಾಡು ಗಿಡ್ಡ, ಹಳ್ಳಿಕಾರ್ ಇವೆಲ್ಲ ಕರ್ನಾಟಕದ್ದು. ಕೇರಿಗಾರ್ ಅದು ಉತ್ತರ ಪ್ರದೇಶ ಆದರೆ ಪನ್ವಾರ್ ಉತ್ತರಾಖಂಡ್, ಮಾಳವಿ ಮತ್ತು ದೇವನಿ ಇವೆಲ್ಲ ಸುಮಾರು ಅವೆಲ್ಲ ರಾಜಸ್ಥಾನದ್ದು. ಮತ್ತು ಆಂಧ್ರ ಪ್ರದೇಶದಿಂದ ಓಂಗಲ್, ಪೊಂಗನೂರ್ ಇವೆಲ್ಲ ಆಂಧ್ರ ಪ್ರದೇಶ. ಹೀಗೆ ಅನೇಕ ತಳಿಯ ಹಸುಗಳನ್ನು, ಎತ್ತುಗಳನ್ನು ಸಾಕಿದ್ದಾರೆ. ನೋಡಲಿಕ್ಕೆ ಎಷ್ಟು ಖುಷಿಯಾಗತ್ತೆ ಅಂತ ಹೇಳಿದ್ರೆ, ಬೇರೆ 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 ತಳಿಯ ಹಸುಗಳನ್ನು ಬೇರೆ ಬೇರೆ ಕಟ್ಟಿದ್ದಾರೆ. ಅವಕ್ಕೆಲ್ಲ ಬೇರೆ ಬೇರೆದೇ ಗುಣಧರ್ಮಗಳಿದೆ, ಬೇರೆ ಬೇರೆ ರೂಪಲಕ್ಷಣಗಳಿದೆ. ಅವುಗಳ ಕರುಗಳು ಸಹ ವಿವಿಧ ರೀತಿಯ ಕರುಗಳು. ಕಂದಾರಿಯ ಕರುಗಳೇ ಒಂದು ರೀತಿ, ಪೊಂಗಲ್ ತಳಿನೇ ಒಂಥರ, ಕಿಲ್ಲಾರಿ ಗುಜರಾತಿನ ಕಿಲ್ಲಾರಿನೇ ತಳಿಗಳೇ ಒಂಥರ, ರಾಜಸ್ಥಾನದ ಕಾಂಕ್ರೇಜ್ ತಳಿಗಳೇ ಒಂದು ವಿಭಿನ್ನ ವಿಭಿನ್ನ ತಳಿಗಳು. ನೋಡಲಿಕ್ಕೆ ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವು ಖಂಡಿತ ಒಮ್ಮೆ ಶಿವಮೊಗ್ಗ ಡಿಸ್ಟಿಕ್ ನೀವೇನಾದರೂ ಪ್ರವಾಸ ಕೈಗೊಂಡ್ರೆ, ಸಿಗಂದೂರು ನೋಡಲಿಕ್ಕೆ, ಜೋಗ ನೋಡಲಿಕ್ಕೆ ಬಂದರೆ ದಯವಿಟ್ಟು ನಮ್ಮ ರಾಮಚಂದ್ರಾಪುರ ಮಠವನ್ನು ನೋಡೋದು ಮಾತ್ರ ಮರಿಲೇಬೇಡಿ. ನೀವು ಮರೆತ್ರಿ ಅಂತ ಹೇಳಿದ್ರೆ ಅಥವಾ ನೋಡದೆ ಹಾಗೆ ಹೋದ್ರಿ ಅಂದರೆ ಒಂದು ಅದ್ಭುತವಾದ ಸ್ಥಳವನ್ನು ನೋಡೋದು ನೀವು ಕಳ್ಕೊಳ್ತೀರ. ಇನ್ನೊಂದು ವಿಶೇಷತೆ ಹೇಳ, ಇಲ್ಲಿ ಗೂಳಿಗಳಿದೆ. ಎಷ್ಟು ಎತ್ತರ, ಎಷ್ಟು ದಪ್ಪ ದಪ್ಪ ಗೂಳಿಗಳು, ಬೇರೆ ಬೇರೆ ರಾಜ್ಯದಿಂದ ತಂದಿರುವಂತಹ ಗೂಳಿಗಳು. ಆದರೆ ಅವು ಗುಣ ಇದೆಯಲ್ಲ, ತುಂಬ ಸಾಧು. ಪಕ್ಕದಲ್ಲಿ ಹೋಗಿ ನಿಂತು ಅವುಗಳ ಮೈ ತಡವುದ್ರೂ ಸಹ ಏನು ಮಾಡಲ್ಲ, ಅಷ್ಟು ಸಾಧು. ಅಂದರೆ ಆ ಪ್ರಾಣಿಗಳು ಇಲ್ಲಿಗೆ ಬಂದು ಅಷ್ಟು ಸಾಧು ಆದ್ವೋ, ಆದ ಗುಣನೇ ಸಾಧು ರೀತಿನೋ ಗೊತ್ತಿಲ್ಲ. ಅವುಗಳ ಕೋಡುಗಳನ್ನು, ಅವುಗಳ ಮುಖಗಳನ್ನು, ಅವು ಮೈಗಳನ್ನು ನೋಡಿದ್ರೆ ಭಯ ಆಗುತ್ತೆ. ಎಷ್ಟು ದೊಡ್ಡದಾಗಿ ಭಯಂಕರ ರೂಪ ಇದೆ. ಆದರೆ ಅವುಗಳ ಪಕ್ಕ ಹೋಗಿ ನಾವು ನಿಂತರೆ, ಅವುಗಳ ಮುಂದೆ ನಿಂತರೆ ಏನು ಅಂದರೆ ಏನು ಮಾಡಲ್ಲ.
ನಮ್ಮನ್ನು ಒಂದ್ಸಲ ಹಿಂಗೆ ಮುಖ ಹಿಂಗೆ ತಂದು ಮೂಸ್ಬಿಟ್ಟು ಹಾಗೆ ಸುಮ್ಮನೆ ನಿಲ್ತವೆ. ಅಂದರೆ ನಮ್ಮ ಗುರುಗಳ ಒಂದು ಆಶೀರ್ವಾದನ ಅಥವಾ ನಮ್ಮ ಗುರುಗಳ ಗುಣಧರ್ಮವನ್ನೇ ಈ ಪ್ರಾಣಿಗಳು ಬೆಳೆಸ್ಕೊಂಡಿದ್ದಾವ ಗೊತ್ತಾಗ್ತಾ ಇಲ್ಲ. ಅಷ್ಟು ಖುಷಿಯಾಗತ್ತೆ. ನೋಡಿ, ಇದು ಹೇಗಿದೆ ಅಲ್ಲ, ಭಯಂಕರ ಎತ್ತರ ಇದೆ. ಆದರೆ ಅವುಗಳ ಪಕ್ಕ ನಿಂತರೆ ನಮಗೆ ಸ್ಟಾರ್ಟಿಂಗ್ ಭಯ ಅನಿಸುತ್ತೆ. ಆಮೇಲಿಂದ ಯಾವುದೇ ಕಾರಣಕ್ಕೂ ಅವುಗಳು ನೋಡಿದ್ರೆ ಸಾಧು ಅನಿಸುತ್ತೆ. ಫ್ರೆಂಡ್ಸ್, ರಾಮಚಂದ್ರಾಪುರ ಮಠದಲ್ಲಿ ಕಾಫಿ, ಟೀ, ಕಷಾಯ ಹಾಗೂ ಊಟದ ವ್ಯವಸ್ಥೆ ಕಂಪಲ್ಸರಿ ಪ್ರತಿದಿನವೂ ಇದೆ. ನಾವು ಹೋದರೆ ಮಾತ್ರ ಕಾಫಿ ಟೀಕ್ಕಿಂತ ಜಾಸ್ತಿ ಕಷಾಯವನ್ನು ಅಲ್ಲಿ ಒಂದು ದೊಡ್ಡ ಕ್ಯಾನಲ್ಲಿ ಬಿಸಿ ಬಿಸಿ ಕಷಾಯ ಮಾಡಿಬಿಟ್ಟು ತುಂಬಿ ಇಟ್ಟಿರ್ತಾರೆ. ನಾವು ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಲೋಟನೂ ಇಟ್ಟಿರ್ತಾರೆ, ಬಿಟ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ಈ ಹಸುಗಳ ಹಾಲನ್ನು ಉತ್ಪಾದನೆ ಮಾಡಿ ಅದರಲ್ಲಿ ಲಾಭ ಗಳಿಸ್ತೀವಿ ಅಂತ ಹೇಳಿ ಈ ಮಠದಲ್ಲಿ ಇಲ್ಲ. ಇಲ್ಲಿ ಹಾಲಿನ ಉತ್ಪನ್ನಕ್ಕಿಂತ ಜಾಸ್ತಿ ಗೋಮೂತ್ರ ಮತ್ತು ಸಗಣಿಯ ಉತ್ಪನ್ನತೆ ಜಾಸ್ತಿ ಇದೆ. ಇಲ್ಲಿ ಲಾಭದಾಯಕವಾಗಿರೋದು ಹಾಲಲ್ಲ, ಇಲ್ಲಿ ಗೋಮೂತ್ರ ಹಾಗೂ ಗವ್ಯ ಅಂತ ಹೇಳ್ತಾರೆ. ಗವ್ಯ ಅಂದರೆ ಸಗಣಿ, ಅವುಗಳ ಲಾಭನೇ ಜಾಸ್ತಿ ಇಲ್ಲಿ. ನಿಮಗೆ ಅನ್ನಿಸ್ತಾ ಇರ್ಬೋದು, ಇಷ್ಟಕ್ಕೊಂದು ಹಸುಗಳಿದೆ, ಹಾಲನ್ನೇನು ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದು ಹಳ್ಳಿಕಾರ ಎತ್ತು ಹಸುಗಳು. ಇವುಗಳ ವಿಶೇಷ ಅಂದರೆ ಕೋಡು ಚೂಪಿರುತ್ತೆ. ನೀವು ಗಮನ ಹರಿಸಿರ್ಬೋದು, ಬೇರೆ ಬೇರೆ ಜಾತಿಯ ಹಸುಗಳಿಗೆ ಬೇರೆ ಬೇರೆ ರೀತಿಯ ಕೋಡಿರುತ್ತೆ, ಬೇರೆ ಬೇರೆ ರೀತಿಯ ಮುಖ ಇರುತ್ತೆ, ಅವುಗಳ ಬಣ್ಣ ಬೇರೆ, ಅವುಗಳ ಶೈಲಿನೇ ಬೇರೆ. ಇದು ರಾತಿ ಅಂತೇಳಿ, ಇದು ರಾತಿ ಜಾತಿಯ ಹಸುಗಳಿದು. ಅಂದರೆ ಬೇರೆ ಬೇರೆ ಕಟ್ಟಿದ್ದಾರೆ, ಒಂದೊಂದು ಜಾತಿಯ ಹಸುಗಳಿಗೂ ಬೇರೆ ಬೇರೆ ಕೊಟ್ಟಿಗೆಗಳು. ಹಾಂ ಫ್ರೆಂಡ್ಸ್, ನಾನು ಹಾಲಿನ ಉತ್ಪನ್ನ ಇಲ್ಲಿ ಜಾಸ್ತಿ ಲಾಭದಾಯಕ ಇಲ್ಲ. ಇಲ್ಲಿ ಅವುಗಳ ಗೋಮೂತ್ರದಿಂದ ಮತ್ತು ಸಗಣಿಯಿಂದ ಜಾಸ್ತಿ ಉತ್ಪನ್ನ ಪಡಿತಾ ಇದ್ದಾರೆ. ಗೋಮೂತ್ರದಿಂದ ಅನೇಕ ಬಗೆಯ ಔಷಧಿಗಳನ್ನು ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಅನೇಕ ಕಾಯಿಲೆಗಳಿಗೆ, ಎಲ್ಲೂ ವಾಸಿಯಾಗದ ಅನೇಕ ರೋಗಗಳಿಗೆ ಗೋಮೂತ್ರ ಮದ್ದಾಗಿದೆ. ಚರ್ಮ ಕಾಯಿಲೆ ಇರ್ಬೋದು, ಈವನ್ ಕ್ಯಾನ್ಸರ್ ಸಹ ಗೋಮೂತ್ರದಲ್ಲಿ ಗುಣಪಡಿಸಿದಂತಹ ಉದಾಹರಣೆಗಳಿದೆ. ಹಾಗಾಗಿ ಇಲ್ಲಿ ಗೋಮೂತ್ರದ ಅನೇಕ ಪ್ರಾಡಕ್ಟ್ಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಮತ್ತು ಹಾಲಿನಿಂದನೂ ಸಹ ಅನೇಕ ಪ್ರಾಡಕ್ಟ್ಗಳನ್ನು ಉಪಯೋಗಿಸಿ ಮಾರುಕಟ್ಟೆಗೆ ತಂದಿದ್ದಾರೆ. ಈ ಸಗಣಿಯಿಂದ ಏನು ಮಾಡ್ತಾರೆ? ಆಲ್ಮೋಸ್ಟ್ ಆಲ್ ನಿಮಗೇನು ಅನಿಸುತ್ತೆ, ಸಗಣಿ ಅಂದ ತಕ್ಷಣವೇ ಗೊಬ್ಬರ. ಗೊಬ್ಬರ ಅಂದರೆ ಏನು ಮಾಡ್ತಾರೆ? ಸಗಣಿನ ತೊಗೊಂಡೋಗಿ ದನ ಹೊಲಕ್ಕೆಲ್ಲ ಎರಚ್ಬಿಡೋದು ಅಂತ ಅಲ್ವಾ? ಇಲ್ಲ ಇಲ್ಲ, ಇಲ್ಲಿ ಆ ಸಗಣಿಗಳನ್ನು ಹೊಟ್ಟಾಕಿ ಯಾವ ಒಂದು ಉತ್ಪನ್ನ ಮಾಡ್ತಾ ಇದ್ದಾರೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತಪ್ಪದೆ ನನ್ನ ಮುಂದಿನ ವಿಡಿಯೋವನ್ನು ನೋಡಿ, ಯಾಕೆಂದರೆ ಅದು ಇನ್ನೂ ಸಹ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಮಾಡ್ತಾರೆ ಈ ಸಗಣಿಯನ್ನು ತೊಗೊಂಡೋಗಿ ಎಲ್ಲಿ ರಾಶಿ ಹಾಕ್ತಾರೆ, ಆ ರಾಶಿನ ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ, ಎಲ್ಲವನ್ನ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ವ? ಈ ಹಸುಗಳು, ಬೇರೆ ಬೇರೆ ಜಾತಿಯ ಹಸುಗಳು ಒಂದೇ ಸ್ಥಳದಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ ಅಂದರೆ ಎಷ್ಟು ಖುಷಿಯಾಗತ್ತೆ ಅಲ್ವಾ? ನಾವು ಒಂದೊಂದು ರಾಜ್ಯದ ತಳಿಗಳನ್ನು ನೋಡಲಿಕ್ಕೂ ಆಯಾ ರಾಜ್ಯಗಳಿಗೆ ಹೋಗಬೇಕು ಅಂತಲೇ ಇಲ್ಲ. ಇದು ಅಮೃತ್ ಮಹಲ್, ನಮ್ಮ ಕರ್ನಾಟಕದೇ ತಳಿ ಇದು. ಹಳ್ಳಿಕಾರ್ ಮತ್ತು ಮಲೆನಾಡು ಗಿಡ್ಡ, ಅಮೃತ್ ಮಹಲ್, ಈ ಮೂರು ಸಹ ನಮ್ಮ ಕರ್ನಾಟಕದ ತಳಿಯಾಗತ್ತೆ. ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತು ನಮ್ಮ ಈ ರಾಮಚಂದ್ರಾಪುರ ಮಠದ ಕರುಗಳು ನೋಡಿ? ಅದೇ ಬೇರೆ ತಳಿ, ಇದೇ ಬೇರೆ ತಳಿ, ಒಟ್ಟಾಗಿ ಕುಳಿತಿದ್ದಾವೆ. ಎಷ್ಟು ಖುಷಿಯಾಗತ್ತೆ ಗೊತ್ತಾ ಅಲ್ಲಿ ನೋಡ್ತಾ ಇದ್ದರೆ. ಆ ಹಸುಗಳಿಗಿಂತ ಅವು ಕರುಗಳಿದಾವಲ್ಲ, ಅವುಗಳ ಚಿನ್ನಾಟ, ಅವುಗಳ ಅಮ್ಮಂದರು ಆ ಕರುಗಳಿಗೆ ಮಾಡುವ ಮುದ್ದು, ಆ ಕರುಗಳು ಅಮ್ಮನ ಹಾಲು ಕುಡಿಯೋ ಆ ರೀತಿ, ಆ ಒಂದು ಖುಷಿಯಾಗಿ ಮೈಮರೆತು ಆ ಕರುಗಳು ಅಮ್ಮನ ಹಾಲು ಕುಡಿತಾ ಇರ್ತವೆ. ಅದೆಲ್ಲ ನೋಡ್ಲಿಕ್ಕೆ ಏನು ಗೊತ್ತಾ, ನಾವು ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೀವಿ. ಆ ಶ್ರೀಕೃಷ್ಣ ಹಸು ದನ ಕಾಯುವಾಗ, ಹಸು ಮೇಯಿಸುವಾಗ ಅಂಥ ಒಂದು ಸ್ಥಿತಿ ಏನಿತ್ತಲ್ಲ, ಆ ಒಂದು ಚಿತ್ರಣ, ನಾವು ಅಲ್ಲಿದ್ದೀವಿ ಅನಿಸುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ನನ್ನ ವಿಡಿಯೋ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ಮುಂದಿನ ವಿಡಿಯೋ ಇದೇ ರಾಮಚಂದ್ರಾಪುರ ಮಠದಲ್ಲಿ ಸಗಣಿಯಿಂದ ತಯಾರು ಮಾಡುವ ಉತ್ಪನ್ನಗಳೇನು, ಹೇಗೆ ಅದು ಹೆಲ್ಪ್ ಆಗಿದೆ ರೈತರಿಗೆ ಅಂತೇಳಿ ತೋರಿಸೋದು. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you so much.